ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಒಟ್ಟಾಗಿ ಮಾಡಬೇಕು. ಮಾಡೋದಕ್ಕೆ ಎಲ್ಲ ತಯಾರಿಯೂ ನಡೆದಿತ್ತು. ನಮ್ಮ ಲೋಕಸಭಾ ಸದಸ್ಯರು ಇಲ್ಲಿಯೇ ಅದನ್ನು ಅನೌನ್ಸು ಮಾಡಿದರು. ಆದರೆ ರಾಜ್ಯ ಸರ್ಕಾರ ಅದನ್ನು ಬಹಿಷ್ಕಾರ ಅನ್ನೋ ರೀತಿಯಲ್ಲಿ ಕೊನೆಯ ಕ್ಷಣದಲ್ಲಿ ಬಹಿಷ್ಕಾರವನ್ನು ಹಾಕಿ ಏನೋ ಒಂಥರ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಸಹಕಾರ ಅನ ಅಸಹಕಾರ ಮನೋಭಾವನೆಯನ್ನು ತೋರಿದ್ದಾರೆ ಮುಖ್ಯಮಂತ್ರಿಗಳು. ನಾನು ಈ ಸಂದರ್ಭದಲ್ಲಿ ಅವ್ರನ್ನೇನು ದೂಷಣೆ ಮಾಡೋಕ್ಕೆ ಹೋಗಲ್ಲ, ಅವರು ಸಮಯ ಕೊಟ್ಟಿದ್ದರು. ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಸಹಕಾರ ಕೊಟ್ಟು ನಾನು ಬರ್ತೇನೆ ಅಂತ ಹೇಳಿದರು. ಅಷ್ಟೇ ಅಲ್ಲ, ಸಾಗರಕ್ಕೆ ಬಂದಿದ್ದರು. ಕೊನೆಯ ಕ್ಷಣದಲ್ಲಿ ಅವರು ನಿನ್ನೆ ಬೆಳಗ್ಗೆ ಸಾಗರದಿಂದ ವಾಪಸ್ ಹೋಗಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದರ ಹಿಂದೆ ಸಹಜವಾಗಿ ಅವ್ರ ಸಹಕಾರ ಏನು ಇರೋದಿಲ್ಲ, ಇರಲಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರು ಅದನ್ನೆಲ್ಲ ಉಸ್ತುವಾರಿ ಸಚಿವರಾದ ಮೇಲೆ ಒಂದೆರಡು ಸಾರಿ ಹೋಗಿ ಬಂದರು ಮತ್ತು ಲೋ ಸ್ಥಳೀಯ ಶಾಸಕರ ಜೊತೆಗೆ ಹೋಗಿದ್ದರು. ಸಹಜವಾಗಿ ಅವ್ರದ್ದು ಅಧಿಕಾರದಾಗೇನು ಇರಲಿಲ್ಲ. ಆದರೂ ಅವರಿಗೆಲ್ಲೋ ಒಂದು ಕಡೆ ನಾನೇನೂ ಮಾಡಿಲ್ಲ, ನಂದೇನು ಸಹಕಾರ ಇಲ್ಲ, ಈ ಸೇತುವೆ ಆಗೋದ್ರಲ್ಲಿ ಪಾತ್ರ ಇಲ್ಲ, ಹಾಗಾಗಿ ಏನೋ ಒಂಥರ ಅವ್ರಿಗೆ ಮ ಕಸಿವಿಸಿ ಆಗಿರ್ಬೇಕು, ಅದಕ್ಕಾಗಿ ಭಾಗವಹಿಸಲಿಲ್ಲ. ಅಥವಾ ಸ್ಥಳೀಯ ಶಾಸಕರು ಏನಾದರೂ ಏನು ಹೇಳಿದ್ರೋ ಗೊತ್ತಿಲ್ಲ, ಬರ್ತೀವಿ ಅಂತ ಹೇಳಿದವರು ಅನೌನ್ಸ್ ಮಾಡಿಕೊಂಡವರು ಬರಲಿಲ್ಲ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಗಡ್ಕರಿಯವರಾದರೂ ಬರಲಿ, ಪ್ರಧಾನಿ ಮೋದಿಯವರಾದರೂ ಬರಲಿ, ಅವ್ರ ಫ್ರೆಂಡು ಟ್ರಂಪ್ ಆದರೂ ಬರಲಿ, ನಾವಿಬ್ಬರು ಬರ್ತೇವೆ ಅಂತ ಅನೌನ್ಸ್ ಮಾಡಿದರು. ಹೌದಲ್ಲ ಇದು? ಆದರೆ ಕೊನೆ ಕ್ಷಣದಲ್ಲಿ ಇದೊಂಥರ ಈ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ವಿಧ್ವಂಸಕ ಕೃತ್ಯ ಇದ್ದಂಗೆ. ಕೊನೆಯ ಕ್ಷಣದಲ್ಲಿ ಅಷ್ಟೆಲ್ಲ ತಯಾರಿ ಮಾಡಿ, ಅಷ್ಟೆಲ್ಲ ಜನ ಸೇರಿಸುವ ವ್ಯವಸ್ಥೆ ಆಗಿ, ಪೂಜೆ ಪುರಸ್ಕಾರಗಳಾಗಿ ನಡೀತಾ ಇದೆ. ನಮ್ಮ ಹಿಂದೂ ಪದ್ಧತಿ ಪ್ರಕಾರ ಶರಾವತಿ ಅಂದರೆ ಮಲೆನಾಡು ಅಂದರೆ ನಾವು ಒಂಥರ ದೈವ ಭಕ್ತರೇ, ಶರಾವತಿನೇ ದೇವರಂತ ತಿಳ್ಕೊಂಡವ್ರು ನಾವು. ನಮ್ಗೆ ಯಾರಿಗೋ ಮುಳುಗಡೆ ಶಾಪ ಆಗಿದೆ, ಅದೊಂದು ಕಡೆ ಇರಲಿ, ಹಾಗೆ ತಿಳ್ಕೊಂಡು ಪೂಜೆ ಪುರಸ್ಕಾರಗಳು ಬೆಳಗಿನ ನಡೀತಾ ಇದೆ. ಅದ್ರಲ್ಲಿ ಭಾಗವಹಿಸೋಕೆ ಬಂದಿದ್ದಾರೆ. ಬಂದವರು ವಾಪಸ್ ಹೋಗೋದು ಅಂದರೆ ಕೊನೆಯ ಕ್ಷಣದಲ್ಲಿ ಇದು ವಿಧ್ವಂಸಕ ಕೃತ್ಯ ಅನ್ಬೇಕಾ ಏನು ಅನ್ಬೇಕು? ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆ, ಜಿಲ್ಲಾ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರ್ ಪಾತ್ರ ಇದೆ ಅನ್ನೋದಕ್ಕೆ ನಾನು ತಯಾರಿಲ್ಲ. ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಕೀಳರಿಮೆಯಿಂದಾಗಿ ಶಾಸಕರು ತಮ್ಮದ ಯಾವುದೇ ಏನು ಸಹಕಾರ ಇಲ್ಲ ಅನ್ನೋದಕ್ಕಾಗಿ ಈ ಥರ ಆಗಿದೆ. ಇದೊಂಥರ ಎಷ್ಟಕ್ಕೂ ಸರಿಯಲ್ಲ ಇದು ಅವ್ರು ಮಾಡಿದ್ದು ಅಂತೇಳಿ ಹೇಳ್ತಾ ಬೇರೆ ಬೇರೆ ಪ್ರಲಾಪಗಳನ್ನು ಮಾಡ್ತಾರೆ, ಏನೇನೋ ಮಾತಾಡ್ತಾರೆ. ಇವರೇ ಒಂದು ವಾರ ಹದಿನೈದು ದಿನದಿಂದ ಆ ಸೇತುವೆ ನೋಡೋಕ್ಕಂತ ಹೋಗಿದ್ದರು. ಹೋದಾಗ ಹೇಳಿದ್ದಾರೆ ಹದಿನಾಲ್ಕನೇ ತಾರೀಕು ಮಾಡಬೇಕು, ಮಾಡದೇ ಇದ್ದರೆ ನಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಇದೆ, ತಮ್ಮ ಹತ್ರ ದಾಖಲೆಗಳಿದೆ. ಹದಿನಾಲ್ಕನೇ ತಾರೀಕು ಬಂದ ದಿನ ಬೆಳಗಿನ ಬೆಳಗ್ಗೆ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಡಿ ಸಿ ಬಂದು ಹೇಳ್ತಾರೆ, ಇಲ್ಲ ನಾವ್ಯಾರು ಭಾಗವಹಿಸಲ್ಲ ಅಂತ. ಅದೇ ಮತ್ತು ಮುಂದೆ ಅದಕ್ಕೂ ಮುಂದೆ ಒಂದಿನ ಮುಂಚೆ ಹೇಳ್ತಾರೆ ನಮ್ಮನ್ನು ಯಾರು ಕರೆದಿಲ್ಲ ಅಂತ. ಯಾರು ಕರಿಬೇಕು? ಯಾರು ಕರಿಬೇಕು? ರಾಜ್ಯ ಸರ್ಕಾರ ಸಂಘಟಿಸ್ಬೇಕಿದ್ನ ಕರಿಬೇಕು. ಡಿ ಸಿ ಅಥವಾ ಡಿವಿಷನಲ್ ಕಮಿಷನರು ಅಥವಾ ಚೀಫ್ ಸೆಕ್ರೆಟರಿ ಕರಿಬೇಕು, ಚೀಫ್ ಮಿನಿಸ್ಟರ್ನ. ಹೇಗೆ ಹೀಗೆ ಬಂದಿದೆ, ಹೇಗೆ ಹೇಗೆ ಬಂದಿದೆ ಅಂತ ನಾವು ಕರಿಬೇಕಾ? ಯಾರು ಕರಿಬೇಕು? ವೈಯಕ್ತಿಕವಾಗಿ ನಾನಂತೂ ಹೇಳಿಬಿಟ್ಟಿದ್ದೆ, ನಿಮ್ಮ ಮೀಡಿಯಾ ಮೂಲಕನೂ ಹೇಳಿದ್ದೆ, ಐದು ಆರು ದಿನದ ಹಿಂದೆ ಹೇಳಿದ್ದೆ. ನಾವೆಲ್ಲ ಇದನ್ನು ಸಂಭ್ರಮಿಸೋರು, ಆನಂದಿಸೋರು, ನಾವು ಕೆಳಗೆ ಕೂರೋರು. ಸರ್ಕಾರ, ರಾಜ್ಯ ಸರ್ಕಾರ ಇದನ್ನು ಸಂಘಟಿಸ್ಬೇಕು, ಮಾಡಬೇಕು. M L A, low M P, district minister, P W minister, ಮುಖ್ಯಮಂತ್ರಿ ಮತ್ತು ಕೇಂದ್ರದ ಸಚಿವರು, ಈಗ ಅಧಿಕಾರದಲ್ಲಿರುವ ಶಾಸಕರು ಬಂದು ಸಭೆಯನ್ನು ಮಾಡ ಮಾಡ್ತಾರೆ. ನಾವು ಅದನ್ನು ನೋಡ್ತೇವೆ, ಸಂಭ್ರಮಿಸ್ತೇವೆ. ಈ ಸಂಭ್ರಮಕ್ಕೆ ತಾವೆಲ್ಲ ಬನ್ನಿ ಅಂತಲೇ ನಾನು ಒಂದು ಸಾವಿರ ಜನಕ್ಕೆ ಫೋನ್ ಮಾಡಿದ್ದೆ, ಸಂಭ್ರಮಿಸ್ತೇವೆ ಅಂತ. ಇಂಥ ಈ ಟ್ರಂಪ್ ಅಂದರೂ ಬರ್ತೀವಿ ಅಂದರು, ಇವ್ರು ಯಾಕೆ ಈ ಥರ ಅಸಹಕಾರ ಕೊಡ್ತಾರೋ ಗೊತ್ತಿಲ್ಲ. ಮಾತಾಡುವಾಗ ಅವ್ರು ಏನೇನು ಮಾತಾಡ್ತಾರಂತ ಅವ್ರಿಗೆ ಪ್ರಜ್ಞೆ ಇಲ್ಲ. ಇಬ್ರಿಗೆ ಯಾವುದೇ ವಿಷಯಕ್ಕೆ ಯಾವುದೇ ವಿಷಯ ಮಾತಾಡ್ತಾರೆ. ಶರಾವತಿ ಸೇತುವೆಗೆ ತಾವು ಬಂದು ಸಹಕಾರ ಕೊಟ್ಟು ಮಾಡಬೇಕಾಗಿತ್ತು. ಇದು ಯಾರಿಂದ ಮಾಡಿದ್ದು? ಸರ್ಕಾರದ ದುಡ್ಡಿಂದ ಮಾಡಿದ್ದು. ಮತ್ತು ಭಾಳ ಕೆಟ್ಟದಾಗಿ ಮಾತಾಡ್ತಾರೆ ಇವ್ರು. ಇಲ್ದಿದ್ದರೆ ಈಗ ನಾನು ಅದೇ ಭಾಷೆಯಲ್ಲಿ ನನಗೆ ಮಾತಾಡೋಕ್ಕೆ ಬರುತ್ತೆ, ಕೆಲವು ಇವರೆಲ್ಲ ಇಲ್ಲದೆ ಹೋದರೆ ಅದನ್ನು ಮತ್ತೆ ಮಾತಾಡ್ತೇನೆ ಅದೇ ಭಾಷೆಯಲ್ಲಿ ಬೇಕಾದ್ರೆ. ಯಾರ ಅಪ್ಪನ ಮನೆ ದುಡ್ಡು? ಯಾರು ಯಾರ ಅಪ್ಪನ ಮನೆ ದುಡ್ಡು ತಂದು ಹಾಕೋದಿಲ್ಲ, ಸರ್ಕಾರದ ದುಡ್ಡೇ ತಂದು ಹಾಕ್ಬೇಕು. ಯಾಕೆ ಮಾಡಲಿಲ್ಲ ಕಾಂಗ್ರೆಸ್ನವ್ರು ಇಷ್ಟು ವರ್ಷ ಅಧಿಕಾರದಾಗಿದ್ರಲ್ಲ? ಯಾಕೆ yadiyurappa ಬರಬೇಕಾಯ್ತು, ಎಂ ಪಿ ಆಗಬೇಕಾಯ್ತು? ಅದಾದಮೇಲೆ ಫಾಲೋ ಅಪ್ ಮಾಡೋದಕ್ಕೆ ನಮ್ಮ ಲೋಕಸಭಾ ಸದಸ್ಯರು ಬರಬೇಕಾಯ್ತು. ಅದಕ್ಕೇನು ಹೇಳ್ತಾರೆ? ಏನು ಹುಷಾರ್ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಭಾಷೆ, ಏನೋ ಸೋಲು ಗೆಲುವು ಎಲ್ಲ ಇರ್ತದೆ ರಾಜಕೀಯದಲ್ಲಿ. ಮತ್ತು ಇವ್ರು ಯಾಕೆ ಸೋತಿದ್ರು? ಇವ್ರ ಅಕ್ಕ ಯಾಕೆ ಸೋತಿದ್ರು? ಸೋಲು ಗೆಲುವು ರಾಜಕೀಯದಲ್ಲಿ ಇರುತ್ತೆ. ತಿಮ್ಮಪ್ಪನವ್ರು ಯಾಕೆ ಸೋತಿದ್ರು ಪಾಪ? ಎಷ್ಟು ಕೆಲಸ ಮಾಡಿಲ್ಲ? ಈ ಥರ ಅಸಂಬದ್ಧವಾಗಿ ಮಾತಾಡೋದು ಬಿಡಬೇಕು. yadiyurappa ನವ್ರ ಮಕ್ಕಳು ಮಾಡ್ತಾರೆ, ಅಣ್ಣ ತಮ್ಮ ಬಂದಲ್ಲಿ ಕಾಯ್ತಾ ಕೂತ್ಕೊಳ್ಳಿ ಅಂತ ಹೇಳಿದರು. ಇವ್ರು ಯಾಕೆ ಇಬ್ಬರು ಕಾಯ್ತಾ ಕೂತ್ಕೊಂಡಿದ್ರು ಅಲ್ಲಿ ನಿನ್ನೆ ಬೆಳಗ್ಗೆವರೆಗೆ? ಕೊನೆಯ ಕ್ಷಣಕ್ಕೆ ಏನು ಅವ್ರಿಗೆ ಕೀಳರಿಮೆ, ನಾವೇನು ಈ ಸೇವೆಗೆ, ಈ ಸೇತುವೆಗೆ ನಮ್ಮಿಂದ ಯಾವುದೇ ಕಾಂಟ್ರಿಬ್ಯೂಷನ್ ಇಲ್ಲ ಅಂತ. ಅಸಹಕಾರ ಎಷ್ಟರ ಮಟ್ಟಿಗಿತ್ತು ಈ ಸಾಕ ಶಾಸಕರದು ಅಂದರೆ, ಇಲ್ಲೊಂದು ಪ್ರಜಾವಾಣಿಲಿ ಬಂದಿದೆ, ಒಂದು ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಹೊಸ ದಿಗಂತದಲ್ಲಿ ಬಂದಿದೆ, ಬೇರೆ ಪೇಪರಿಗೆ ಬಂದಿದೆ, ನನ್ನ ಹತ್ರ ಇಷ್ಟು ಈಗ ಸದ್ಯಕ್ಕಿದೆ. ನೀರನ್ನು ಲಿಂಗನಮಕ್ಕಿ ಜಲಾಶಯ ಬರದು ಮಾಡ್ತಿದ್ದಾರೆ. ಕಳಸೊಳ್ಳಿ ಸೇತುವೆ ನಿರ್ಮಾಣಕ್ಕೆ ನಿರ್ಮಾಣ ನೆಪದಿಂದ ಜಲಾಶಯದ ನೀರು ಬಿಡುಗಡೆ ಮಾಡಲಾಗುತ್ತಿದೆ ಇದು ಅಂತ ಹೇಳಿದ್ದಾರೆ. ಸೇತುವೆ ಕಟ್ಟೋದಕ್ಕೆ ಸಹಕಾರ ಕೊಡ್ತಿದ್ದಾರೆ ಇಲ್ಲಿಯವರೆಲ್ಲ ಈಗ ಅಧಿಕಾರದಲ್ಲಿದ್ದವರು ಅಂತ. ಹೇಗೆ ನೀರು ಎಲ್ಲಿಗೆ ಬಿಡೋದು? ನೀರನ್ನು ವಿದ್ಯುತ್ ಉತ್ಪತ್ತಿ ಮಾಡೋಕ್ಕೆ ಹೋಗ್ತಾ ಇದೆ, ನೀರು ಬಿಟ್ಟು ಸಹಕಾರ ಕೊಡ್ತಿದ್ದಾರಂತೆ. ಅಂದರೆ ಪ್ರೆಸ್ಸಲ್ಲಿ ಹೇಳಿರೋದು ಇದು, ನಿಮ್ಮ ಪ್ರಜಾವಾಣಿಲಿ ಬಂದಿರೋದು ಇದು, ಇದು ಎಲ್ಲ ಪೇಪರ್ಗೆ ಬಂದಿತ್ತು ಅವತ್ತು, ಪೇಪರ್ ಕಟಿಂಗ್ಸ್ ಇದೆ. ಇಷ್ಟರ ಮಟ್ಟಿಗೆ ಇವ್ರದ್ದೆಲ್ಲ ಸಹಕಾರ. ಆಗ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಾಗಿ ಅವರು ಮಾ ಆಡಳಿತ ಮಾಡಬೇಕು. ಅದು ಬಿಟ್ಬಿಟ್ಟು ನನ್ನಿಂದ ಏನು ಸೇವೆ ಆಗಿಲ್ಲ, ನನ್ನಿಂದ ಏನು ಸಹಕಾರ ಆಗಿಲ್ಲ ಈ ಸೇತುವೆಗೆ, ಅದಕ್ಕೆ ನಾನು ಯಾವ ಮುಖ ಇಟ್ಕೊಂಡು ಹೋಗಲಿ ಅಂತ ಇವ್ರಿಗೊಂಥರ ಕೀಳರಿಮೆ. ಅಲ್ಲಿ ಹೋಗಿ ಸಿಗಂದೂರು ವಿಷಯ ಮಾತಾಡೋದು, ಅಲ್ಲಿ ಹೋಗಿ ಹಸಿರುಮಕ್ಕಿ ಸೇತುವೆ ವಿಷಯ ಮಾತಾಡೋದು, ಹಸಿರುಮಕ್ಕಿ ಸೇತುವೆಗೆ ಏನೇನಾಯಿತು ಅಂತ ಮತ್ತೆ ನಾನು ಡೀಟೇಲ್ಸ್ ಹೇಳ್ತೇನೆ, ಅಲ್ಲಿ ಸಾಗರದಲ್ಲಿ ಹೇಳಿದ್ದೇನೆ. ಹಸಿರುಮಕ್ಕಿ ಸೇತುವೆಗೆ ನಾವು ಅಧಿಕಾರದಾಗಿದ್ದಾಗಲೇ, ಬಿ ಜೆ ಪಿ ಅಧಿಕಾರದಾಗಿದ್ದಾಗ ಐವತ್ತು ಕೋಟಿಗಿಂತ ಹೆಚ್ಚು ಹಣ ಬಿಡುಗಡೆ ಮಾಡಿದ್ದೇವೆ. ಅದಕ್ಕಿರೋ ಟೆಕ್ನಿಕಲ್ ಪಾಯಿಂಟ್ ಇತ್ತು. ಅದನ್ನು ಏನು ಮಾಡಿದ್ದಾರೆ ಹಸಿರುಮಕ್ಕಿದು ಈ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಗೊತ್ತಿಲ್ಲ, ಅದು ನೋಡೋ ಅಷ್ಟು ತಾಳ್ಮೆನೂ ಇಲ್ಲ ಅದಕ್ಕೆ. ಈ ಎಮ್ ಎಲ್ ಎಗಂತೂ ಏನೂ ಅರ್ಥವೇ ಆಗೋದಿಲ್ಲ. ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು ಅದರಲ್ಲಿ. ಇಪ್ಪತ್ತೆರಡು ಅಡಿ ನೀರು ನಿಲ್ಲುತ್ತೆ, ಅದರಲ್ಲಿ ಪಿಲ್ಲರ್ ಹಾಕ್ಕೊಂಡು ಸೇತುವೆ ಕಟ್ಟಬೇಕು ಅಂತ ಟೆಂಡರ್ ಕರೆದ್ರು, ಅವ್ನು ಹಾಕ್ಕೊಂಡ. ಆದರೆ ಅಲ್ಲಿ ಎಪ್ಪತ್ತೆರಡು ಅಡಿ ನೀರು ನಿಲ್ಲುತ್ತೆ, ಅದನ್ನು ತಕರಾರು ಮಾಡಿಕೊಂಡು ಅವನು ಕಾಂಟ್ರಾಕ್ಟರ್ ಕೆಲಸ ನಿಲ್ಲಿಸ್ಬಿಟ್ಟ. ಮತ್ತು ಒಂದೂವರೆ ವರ್ಷ ಗೌರ್ಮೆಂಟ್ ಅವ್ರದ್ದೇ ಇತ್ತಾಗಲೂ. ಆಮೇಲೆ ಕೊರೋನಾ ಬಂತು ಒಂದೂವರೆ ವರ್ಷ, ಅದನ್ನೆಲ್ಲ ಮೀಟಿಂಗ್ ಮಾಡಿಸಿ yadiyurappa ನವರು ಸಿ ಎಮ್ಮು ಕೂರಿಸಿ ಮೀಟಿಂಗ್ ಮಾಡಿಸಿ ಮತ್ತೆ ಹತ್ತು ಕೋಟಿ ಏಳು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಎಕ್ಸ್ಟ್ರಾ ಅಮೌಂಟನ್ನು ಕಾಗೋಡು ತಿಮ್ಮಪ್ಪನವ್ರು ನೂರ ಹದಿನೈದು ಕೋಟಿಗೆ ಅದನ್ನು ಮಾಡಿಸಿದ್ರು. ಮತ್ತೆ ಹನ್ನೊಂದು ಹತ್ತು ಕೋಟಿ ಕೊಟ್ಟು ನೂರ ಇಪ್ಪತ್ತೈದು ಕೋಟಿಗೆ ಅದನ್ನು ರೆಡಿ ಮಾಡಿಸಿ ಮತ್ತೆ ಟೆಂಡ್ರನ್ನು ಅವನಿಗೆ ಅಪ್ರೂವ್ ಮಾಡಿಕೊಟ್ರು. ಆಗ ಕೆಲಸ ಶುರು ಮಾಡ್ದೆ. ಅಷ್ಟೊತ್ತಿಗೆ ಕೊರೋನಾ ಬಂತು, ಕೋವಿಡ್ ಬಂತು. ನಮಗೆ ಸಿಕ್ಕಿದ್ದು ಒಂದು ವರ್ಷ. ಈಗ ಎರಡೂವರೆ ವರ್ಷ ಆಯ್ತಲ್ಲ, ಈಗೇನು ಮಾಡಿದಿರಿ ಜಿಲ್ಲಾ ಉಸ್ತುವಾರಿ ಸಚಿವರು? ಎಮ್ ಎಲ್ ಎಲ್ಲಿ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ದುಡ್ಡು ತಂದು ಕೊಟ್ಟಿದೆಯಾ? ಎರಡು ವರ್ಷಕ್ಕೆ ಮುಗಿಸ್ಬೋದಾಗಿತ್ತಲ್ಲ. ಪಿಲ್ಲರ್ ಆಗಿದ್ವು, ಬರೀ ಮೂರ್ನಾಲ್ಕು ಪಿಲ್ಲರ್ ಮಾತ್ರ. ಎಪ್ಪತ್ತೆರಡು ಅಡಿ ನೀರಾಗ ಹಾಕಕ್ಕೆ ಅವನ ಹತ್ರ ಟೆಕ್ನಾಲಜಿ ಇಲ್ದೇನೆ ನಿಲ್ಸ್ಕೊಂಡಿದ್ದ. ಒಂದು ವರ್ಷದಲ್ಲಿ ನಿಲ್ಬ ಮಾಡ್ಬೋದಾಗಿತ್ತಲ್ಲ. ಅದು ಬಿಟ್ಬಿಟ್ಟು ಶರಾವತಿ siganduru sethuve ನೋಡೋಕೆ ಹೋಗಿ ಹಸಿರು ಮಕ್ಕಿದು ಮಾತಾಡೋದು, ಹಸಿರು ಮಕ್ಕಿ ನೋಡೋಕೆ ಹೋಗಿ ಶರಾವತಿ ಮಾತಾಡೋದು. yadiyurappa, yadiyurappa ನ ಮಕ್ಕಳು, yadiyurappa ನ ಜೊತೆ ಬೆಳೆದ ನಾವು ಅಭಿವೃದ್ಧಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. ಶರಾವತಿ ಸೇತುವೆ ಕಟ್ಟೋದಕ್ಕಾಗಿ ಹಸಿರುಮಕ್ಕಿ ಸೇತುವೆ ನಿಲ್ಲಿಸಿದ್ದಾರೆ. ಎಂಥ ಅಪ್ರಬುದ್ಧ ಮಾತಾಡ್ತಾರೆ. ಮೂರು ಮೂರು ಸಾರಿ ಶಾಸಕರಾಗಿ ಆಡುವ ಭಾಷೆ. ಇಲ್ಲಿ ಬಂದು ಹೇಳ್ತಾರೆ yadiyurappa ನಮ್ಮ ದೇವರು ಪುಣ್ಯಾತ್ಮಪ್ಪ ಅಂತ, ಅಲ್ಲಿ ಬೈದು ಹೋಗಿ ಬೈತಾರೆ ಹೊರಗಡೆ ಹೋಗಿ. ಏನದು ನಾಲ್ಗೇನೋ ಇನ್ನೇನು ಹೇಳ್ಬೇಕು, ಏನು ಹೇಳ್ಬೇಕು ಅವರಿಗೆ? ಇಲ್ಲಿ ಹೊಗಳ್ತಾರೆ, ಅಲ್ಲಿ ತೆಗಳ್ತಾರೆ, ಅಲ್ಲಿ ಇನ್ನೇನೋ ಭಾಷೆ ಮಾಡ್ತಾರೆ. ಹಾಗಾಗಿ ಸರ್ವತ ಇದು ಸರಿಯಲ್ಲ. ಮತ್ತೊಂದು ಹೇಳ್ತಾರೆ, ನಿನ್ನೆ ಹೇಳಿದ್ರು ನಮ್ಮ ಎಂ ಪಿಯವರು, ಯಾಕಾಗಿ ಇವತ್ತು ಮಾಡಬೇಕಾಯ್ತು ಅಂತ. ಇವತ್ತು ನೂರ ಸಾವಿರದ ಎಂಟುನೂರ ಒಂದು ಅಡಿ ಇದೆ, ನೀರು ನಿಂತುಬಿಟ್ಟಿದೆ. ಇದು ಕೆಲವೇ ವರ್ಷಗಳಲ್ಲಿ ಇಷ್ಟು ಬೇಗ ನೀರು ಬಂದಿದ್ದು. ಲಾಂಚನ್ನು ಸೇತುವೆ ಸ್ಟ್ರೈಟಾಗಿ ಕಟ್ಟಿದ್ದೀವಿ, ಕಟ್ಟಿದ್ದಾರೆ. ಲಾಂಚ್ ಲ್ಯಾಂಡ್ ಆಗೋದು ಆ ಮೂಲೆಯಲ್ಲಿ, ಈ ಮೂಲೆಯಲ್ಲಿ ಟೇಕ್ ಆಫ್ ಆಗೋದು, ಇಲ್ಲಿ ಹತ್ತೋದು ಅಲ್ಲಿ ಇಳಿಯೋದು, ಅಲ್ಲಿ ಹತ್ತೋದು ಇಲ್ಲಿ ಇಳಿಯೋದು, ಕ್ರಾಸಲ್ಲಿದೆ ಅದು ಹತ್ತೋದು ಇಳಿಯೋದು. ಸೇತುವೆ ಕಟ್ಟಿಬಿಟ್ರೆ ಇನ್ನು ಹತ್ತಡಿ ನೀರು ಬಂದರೆ ಲಾಂಚ್ ದಾಟೋದಿಲ್ಲ. ಸೇತುವೆ ಸೀದ ಓಪನ್ ಮಾಡದೇ ಇದ್ದರೆ ಏನು ಕತೆ? ಅದಕ್ಕಾಗಿ ತರಾತುರಿಲಿ ಮಾಡಬೇಕಾಗಿತ್ತು.
ತರಾತುರಿ ಏನಲ್ಲ ಇದು. ಇಪ್ಪತ್ತಾರನೇ ತಾರೀಕು ಹೋದ ತಿಂಗಳು ಹೇಳಿದ್ದಾರೆ, ಅದು ಕರಸ್ಪಾಂಡೆನ್ಸ್ ಮಾಡಿದ್ದಾರೆ, ದಾಖಲೆಗಳಿದೆ. ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ವೈ ನಮಗೆಲ್ಲ ಗೌರವ ಇದೆ, ವೈಯಕ್ತಿಕವಾಗಿ ನಾವು ಇಷ್ಟಪಡುವಂಥ ಮಾಡ್ತೇವೆ. ಅವರು ನನಗಿರೋ ಮಾಹಿತಿ ಸಹ, ನಮಗಿರೋ ಸಣ್ಣ ಅನುಭವದಲ್ಲಿ ಪತ್ರ ಮೂರು ದಿನದ ಹಿಂದೆ ಬರೆದಿಲ್ಲ, ಒಂದು ದಿನದ ಹಿಂದೆ ಬರೆದು ಹಳೆ ಡೇಟ್ ಹಾಕಿ ಬರೆದಿದ್ದಾರೆ ಮೊನ್ನೆ.
ನಿನ್ನೆ ಮೊನ್ನೆ.
ಇದು ಯಾರಿಗೆ ಹೇಳೋದು, ದೊಡ್ಡವರು ಅವರೆಲ್ಲ ಅಷ್ಟು ವರ್ಷ ಅನುಭವ ಇದೆ, ಹದಿನೈದು ಹದಿನಾರು ಬಜೆಟ್ ಮಾಡಿದ್ರು. ಅವ್ರ ಬಗ್ಗೆ ನಾನು ಹೇಳಿದ್ರೆ ನಾನು ಸಣ್ಣವನಾಗ್ತೀನಿ. ಗೋಪಾಲಕೃಷ್ಣಗೂ ನನಗೆ ವ್ಯತ್ಯಾಸ ಇರೋದಿಲ್ಲ. ಟ್ರಂಪ್ ಬಗ್ಗೆ ಮೋದಿ ಬಗ್ಗೆ ಮಾತಾಡ್ದಂಗೆ ನಾನು ಸಿದ್ದರಾಮಯ್ಯ ಬಗ್ಗೆ ಮಾತಾಡಿದ್ರೆ ಅದು ಎಷ್ಟು ಸಮಂಜಸ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ ಒತ್ತಡ ಹಾಕ್ಯಾರ ಅಂದ್ರೆ ಇವರಿಬ್ಬರು, ಇದೊಂದು ಅವ್ರ ಅಭ್ಯಾಸ ಇದೆ ಈ ಗೋಪಾಲಕೃಷ್ಣ ಅವ್ರಿಗೆ ಆ ಕಾಲದಿಂದ. ಈ ಮುಖ್ಯಮಂತ್ರಿ ಆದವ್ರನ್ನೇ ಒಂಚೂರು ಹೆಂಗೆ ಆಚೆ ನಾವು ಹೊರಟೆ ಆಚೆ ಟೀಮ್ಗೆ ಆಚೆ ಟೀಮಿಗೆ ಅಂತ, ಈಚೆ ಟೀಮಿಗೆ ಹಾರದೆ ಆಚೆಗೆ ನೋಡಿ ಹಾರ್ತೀನಿ ಅಂತ ಹೇಳೋದು. ಎಷ್ಟರ ಮಟ್ಟಿಗೆ ಅಂದರೆ yadiyurappa ನವರಿಗೆ ಮುಖ್ಯಮಂತ್ರಿ ಆಗಿ ಬಂದಾಗ, ಉಪಮುಖ್ಯಮಂತ್ರಿ ಆಗಿ ಬಂದಾಗ ಸಾಗರದ I B ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದ, ಹೆದರ್ಸಕ್ಕೆ ಕರೆದು ಮಾತಾಡಲಿ ಅಂತ. ಇದು ಅವ್ರ ಪದ್ಧತಿ. ಈಗಲೂ ಹಂಗೆ ಆಚೆಗೆ ಈಚೆಗೆ ಆಗ್ತಾ ಇದ್ದಾವಲ್ಲ ಎಂಥದ್ದು ಅಧಿಕಾರ ಹಸ್ತಾಂತರ, ಆಚೆಗೆ ಹೋಗ್ಲೋ ಈಚೆಗೆ ಹೋಗ್ಲೋ, ನಾ ಹೋಗ್ತೀನಿ ನೋಡ್ರಿ ಆಚೆಗೆ ಅಂತೇಳಿ, ನೀವು ಬಂದ್ರೆ ಆಚೆಗೆ ಹೋಗ್ತೀನಿ ಅಂತ ಹೆದರ್ಸ್ಯಾರ ಮುಖ್ಯಮಂತ್ರಿಗೆ. ಸಿದ್ದರಾಮಯ್ಯನಂಥ ಒಬ್ಬ ದಾಷ್ಟಿ ಇರುವಂಥ ವ್ಯಕ್ತಿ ಮುಖ್ಯಮಂತ್ರಿ ಈ ಒಬ್ಬ ಎಮ್ ಎಲ್ ಎ ಮಾತು ಕಟ್ಕೊಂಡು ಮುಂದೂಡ್ತಾರೆ, ಒಕ್ಕೂಟ ವ್ಯವಸ್ಥೆ ಪ್ರಶ್ನೆ ಮಾಡ್ತಾರೆ ಅಂದರೆ ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯನವ್ರ ಬಗ್ಗೆ ನಮಗಿರೋ ಇದೇ ಭಾವನೆನೇ ಬೇರೆ ಎಲ್ಲರಿಗೂ. ರಾಜಕೀಯವಾಗಿ ನಾವೆಲ್ಲ ವಿರೋಧಿಗಳು. ಹ್ಞೂ ಆಚೆಗೆ ಹಾರಿಬಿಡ್ತಾನೆ ಏನೋ ಮರ, ಮತ್ತು ಇದು ಹಾರ ಮಂಗ ಅಂಥೇಳಿ ಹಾಗೇನೋ ಯೋಚನೆ ಮಾಡಿ. ಮತ್ತು ಈ ಡಿಸ್ಟ್ರಿಕ್ಟ್ ಮಿನಿಸ್ಟ್ರನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತದೆ, ಯಾವ ಗೀತಕ್ಕಿಲ್ಲ ಪೋತಕ್ಕಿಲ್ಲ ನಾನೇ ಕ್ಯಾಂಡಿಡೇಟ್ ಅಂತ ಒಂದು ಹೆದರಿಸ್ಬಿಡುತ್ತು ಒಂದು ಎಂ ಪಿ ಎಲೆಕ್ಷನ್ಗಿಂತ ಮುಂಚೆ. ಹೋಗಿ ಕರೆದು ಮಾತಾಡಿದ ಮೇಲೆ ಗೀತಕ್ಕ ನೀನೇ ನಮ್ಮಕ್ಕ ಅಂತ ಹೊಂಟ್ರು, ಅದನ್ನು ನೋಡಿದ್ದೀರಿ. ಹೀಗೆ ಈ ಅಸಂಬದ್ಧ ಇದಕ್ಕೆಲ್ಲ ನಾನು ಇವರೇ ಒಂದು ಎರಡು ಮೂರು ಜನ ಇರಬಾರ್ದಾಗಿತ್ತು, ಉತ್ತರ ಹೇಳಬೇಕಾಗಿತ್ತು, ಹೇಳಿ ಚೆನ್ನಾಗೇ ಹೇಳ್ತಿದ್ದರು.
ಸ್ವಲ್ಪ
ಹಾಗಾಗಿ ಹಾಗಾಗಿ ಇದು ಸರಿಯಲ್ಲ ಈ ಮುಜುಗರ ಮಾತಾಡೋದು.
ಮುಜುಗರ ಮಾಡಿದ್ದು.
ಮತ್ತು yadiyurappa ನವ್ರ ಬಗ್ಗೆ ಇನ್ಯಾರ್ದೋ ಬಗ್ಗೆ ಮಾತಾಡಿದ್ರೆ ಸಹಿಸ್ಕೊಳ್ಳೋದು ಹೇಗೆ? ಇದು ಎಷ್ಟು ಮಟ್ಟಿಗೂ ಸರಿಯಲ್ಲ ಅಂತೇಳಿ ಹೇಳಿ ಇದರಲ್ಲಿ ಯಾವುದೇ ಲೋಪ ಆಗಿಲ್ಲ, ಬರಬೇಕಾಗಿತ್ತು. ಆದರೆ ಒಂದು ಹೇಳ್ತೇನೆ, ಸಿಗಂದೂರು ಚಾಮುಂಡೇಶ್ವರಿ ನಮ್ಮ ಕೆಲವು ಪತ್ರಕರ್ತರು ಇಲ್ಲಿ ಸ್ನೇಹಿತರು ಕಾಣ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಭಕ್ತರು ನಾವೆಲ್ಲ ಒಂದು ಮೂರ್ನಾಲ್ಕು ಜನ ಇದ್ದೀವಿ ಇಲ್ಲಿ. ಸಿಗಂದೂರು ದೇವರು ಯಾರನ್ನ ಕರ್ಸ್ಕೋಬೇಕು ಅವ್ರನ್ನ ಕರ್ಸ್ಕೊಂಡಿದೆ ಅಂತ ಕೊನೆಯದಾಗಿ ಹೇಳಿ ನಾನು ಮಾತು ಮುಗಿಸ್ತೇನೆ.